ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದಲ್ಲಿ ಬೇಸಿಗೆಯ ರಜೆಯ ಬಳಿಕ ಮತ್ತೆ ಮಕ್ಕಳ ಕಲಿಕೆಯ ಜಗತ್ತು ಶುರುಗೊಂಡಿದೆ. ಎಂವಿಎಸ್ಎನ್ ಅಪ್ಪಾರಾವ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ವಿಶಿಷ್ಟ ರೀತಿಯಲ್ಲಿ ಶಾಲೆಯ ಪುನರಾರಂಭ ನಡೆದಿದೆ. ಸರ್ಕಾರದ ಆದೇಶದಂತೆ ಮೇ ಕೊನೆಯ ವಾರದಲ್ಲಿ ಶಾಲಾ ಕಾಲೇಜುಗಳನ್ನು ಪುನರಾರಂಭಿಸಲು ಸೂಚನೆ ನೀಡಲಾಗಿದ್ದು, ಅದೇ ಆದೇಶದನ್ವಯ ಮರ್ಲಾನಹಳ್ಳಿ ಗ್ರಾಮದ ಈ ಶಾಲೆಯಲ್ಲಿಯೂ ಮಕ್ಕಳಿಗೆ ವಿಶೇಷವಾಗಿ ಸ್ವಾಗತ ನೀಡಲಾಗಿದೆ. ಬೇಸಿಗೆ ರಜೆಯಲ್ಲಿ ಶಾಲೆಯಿಂದ ಹಾಗೂ ಪಾಠ ಪುಸ್ತಕಗಳಿಂದ ದೂರವಾಗಿದ್ದ ಮಕ್ಕಳಿಗೆ ಪುನಃ ಕಲಿಕೆಯಲ್ಲಿ ಆಸಕ್ತಿ ಮೂಡಿಸಲು ಶಿಕ್ಷಕರು ಮಕ್ಕಳಿಗೆ ಹೂವಿನ ಪುಷ್ಪ ಸುರಿಸುವ ಮೂಲಕ ಶಾಲೆಗೆ ಸ್ವಾಗತ ಸಲ್ಲಿಸಿದ್ರು. ಹೂಗಳ ಮಧ್ಯೆ ನಡೆದ ಆ ಆತ್ಮೀಯ ಸ್ವಾಗತ ಕಾರ್ಯಕ್ರಮ ಮಕ್ಕಳಲ್ಲಿ ಹೊಸ ಶಕ್ತಿ ತುಂಬಿದಂತೆ. ಶಾಲೆಯ ಪ್ರಾರಂಭದ ದಿನವೇ ಹಬ್ಬದ ವಾತಾವರಣ ಕಂಡುಬಂದಿತು. ಈ ಸಂದರ್ಭದಲ್ಲೇ ಶಿಕ್ಷಕರು ಹಾಗೂ ಪೋಷಕರ ಸಹಭಾಗಿತ್ವವು ಗಮನ ಸೆಳೆಯಿತು. ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ಬೋಧಿಸಲು ಶಾಲಾ ಪ್ರಾರಂಭದ ಮೊದಲ ದಿನವೇ ಈ ರೀತಿಯ ಉತ್ಸಾಹಪೂರ್ಣ ಉಪಕ್ರಮ ಸಾರ್ಥಕವಾಗಿದೆ. ಮರ್ಲಾನಹಳ್ಳಿ ಗ್ರಾಮದಲ್ಲಿ ಶಿಕ್ಷಕರು ನಡೆಸಿದ ಈ ಸೃಜನಾತ್ಮಕ ಪ್ರಯತ್ನ ಹಳ್ಳಿ ಶಾಲೆಗಳಲ್ಲಿಯೂ ನವಚೇತನ ಮೂಡಿಸುತ್ತಿದೆ. Bureau report, Chalukya Times, Koppal.